Welcome back to Ayush and Akanksha YouTube channel. ನಾನು ಈ ಶಂಕರಪುರ ಉಡುಪಿ ಮಲ್ಲಿಗೆ ಕೃಷಿಯ ಬಗ್ಗೆ ಮಾಹಿತಿಯನ್ನು ನಿಮಗೆ ತಿಳಿಸಲು ಯೂಟ್ಯೂಬ್ ಚಾನಲನ್ನು ಪ್ರಾರಂಭಿಸಿದೆ. ಪ್ರಾರಂಭದಿಂದ ಇಲ್ಲಿಯ ತನಕ ನಾನು ಯಾವುದೇ ವಿಡಿಯೋವನ್ನು ಹಾಕಿದರೂ ಕೂಡ ಅದಕ್ಕೆ ಕೆಲವೊಂದು ಕಮೆಂಟ್ಗಳು ಬರ್ತದೆ. ಕಮೆಂಟ್ಗಳು ಅಂದರೆ ಅವರಿಗೆ ಈ ಮಲ್ಲಿಗೆ ಕೃಷಿಯಲ್ಲಿ ಇರುವಂತಹ ಡೌಟ್ಗಳನ್ನು ಅವರು ಅದರಲ್ಲಿ ಕೇಳಿರ್ತಾರೆ. ಆ ಎಲ್ಲ ಕಮೆಂಟ್ಗಳಲ್ಲಿ ಕೇಳಿರುವಂತಹ ಪ್ರಶ್ನೆಗೆ ನಾನು ಇಲ್ಲಿಯ ತನಕ ಉತ್ತರಿಸ್ತಾ ಇದ್ದೇನೆ. ಅಂದರೆ ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಉತ್ತರವನ್ನು ನೀಡ್ತಾ ಇದ್ದೇನೆ. ಇಂದಿನ ಈ ವಿಡಿಯೋದಲ್ಲೂ ಕೂಡ ಕಮೆಂಟ್ನಲ್ಲಿ ಬಂದಂತಹ ಕೆಲವೊಂದು ಪ್ರಶ್ನೆಗೆ ಉತ್ತರಿಸ್ತಾ ಇದ್ದೇನೆ. ಅಂದರೆ ನನಗೆ ಡೈಲಿ ಡೈಲಿ ಕಮೆಂಟ್ನಲ್ಲಿ ಕೆಲವೊಂದು ಪ್ರಶ್ನೆಗಳು ಬರ್ತಾ ಇರ್ತದೆ. ಅವರು ಕೇಳಿದಂಥ ಕಮೆಂಟ್ಗಳಿಗೆ ಕೆಲವೊಂದು ಕಮೆಂಟ್ಗಳಿಗೆ ಅಲ್ಲೇ ಆನ್ಸರ್ ಮಾಡಬಹುದು, ಆದರೆ ಕೆಲವೊಂದು ಕಮೆಂಟ್ಗಳನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಬೇಕಾಗ್ತದೆ. ಹಾಗಾಗಿ ನಾನು ವಿಡಿಯೋ ಮಾಡಿ ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೇನೆ. ಇಂದಿನ ವಿಡಿಯೋದಲ್ಲೂ ಕೂಡ ಮಲ್ಲಿಗೆ ಕೃಷಿಯ ಬಗ್ಗೆ ಕೇಳಿರುವಂತಹ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸ್ತಾ ಇದ್ದೇನೆ. ಮೊದಲ ಪ್ರಶ್ನೆ ಜಯಲಕ್ಷ್ಮಿ ಮಲ್ಯ ಅವರು ಕೇಳಿದಂತಹ ಪ್ರಶ್ನೆ, ನನ್ನ ಮಲ್ಲಿಗೆ ಗಿಡದಲ್ಲಿ ಕಮ್ಮಿ ಹೂವು ಆಗೋದು, ತುಂಬ ಆಗಬೇಕಾದ್ರೆ ಏನು ಮಾಡಬೇಕು ಅಂತ ಅವರು ಕೇಳಿದ್ದಾರೆ. ನನ್ನ ಹಿಂದಿನ ಕೆಲವೊಂದು ವಿಡಿಯೋಗಳನ್ನು ನೀವು ನೋಡಿದ್ದರೆ ಇದಕ್ಕೆ ಆನ್ಸರ್ ಸಿಗ್ತಾ ಇತ್ತು. ಹಾಗೆಯೇ ಕೆಲವೊಂದು ಕಮೆಂಟ್ನಲ್ಲೂ ಕೂಡ ಇದೇ ರೀತಿಯ ಪ್ರಶ್ನೆಗಳು ಬಂದಿತ್ತು, ಅದಕ್ಕೂ ಕೂಡ ನಾನು ಆನ್ಸರನ್ನು ಮಾಡಿದ್ದೆ. ಆದರೂ ಕೂಡ ಈಗ ಇನ್ನೊಮ್ಮೆ ಇದರ ಬಗ್ಗೆ ಸ್ವಲ್ಪ ಹೇಳ್ತೇನೆ. ಮಲ್ಲಿಗೆ ಗಿಡಗಳಿಗೆ ಆರೈಕೆ ತುಂಬ ಮುಖ್ಯ, ಹಾಗೆಯೇ ಬಿಸಿಲು ಕೂಡ ಮುಖ್ಯ. ಹಾಗಾಗಿ ಮಲ್ಲಿಗೆ ಗಿಡಗಳನ್ನು ಸರಿಯಾದ ರೀತಿಯಲ್ಲಿ ಆರೈಕೆ ಮಾಡಿ ಬಿಸಿಲಿಗೆ ಇಟ್ಟಾಗ ಮಾತ್ರ ಅದರಲ್ಲಿ ಒಳ್ಳೆಯ ಇಳುವರಿ ಸಿಗ್ತದೆ ಅಂತ ಹೇಳಬಹುದು. ಆರೈಕೆ ಅಂದರೆ ನಾವು ಅದಕ್ಕೆ ಆಗಾಗ ಗೊಬ್ಬರಗಳನ್ನು ಹಾಕ್ತಾ ಇರಬೇಕು. ಅಂದರೆ ಹದಿನೈದು ದಿನಕ್ಕೊಮ್ಮೆ ನಾವು ಗೊಬ್ಬರವನ್ನು ಹಾಕಬೇಕು, ಹಾಗೆ ಚೇಂಜ್ ಮಾಡ್ತಾ ಇರಬೇಕು. ಅಂದರೆ ಇವತ್ತು ನೆಲಗಡಲೆ ಹಿಂಡಿ ಹಾಗೂ ದನದ ಸಗಣಿ ಗೊಬ್ಬರ ಅಂದರೆ ಹಟ್ಟಿ ಗೊಬ್ಬರವನ್ನು ಗಿಡಗಳಿಗೆ ಹಾಕಿದರೆ ಇನ್ನು ಹದಿನೈದು ದಿನ ಬಿಟ್ಟು ಬೇರೆ ಯಾವುದಾದ್ರೂ ಗೊಬ್ಬರವನ್ನು ಗಿಡಗಳಿಗೆ ಹಾಕಬೇಕು. ಹಾಗೆಯೇ ಗಿಡಗಳಿಗೆ ಗೊಬ್ಬರವನ್ನು ಹಾಕುವ ಮೊದಲು ಗಿಡದ ಬುಡದ ಮಣ್ಣನ್ನು ಸರಿಯಾಗಿ ಬಿಡಿಸಿಕೊಳ್ಬೇಕು. ಅಂದರೆ ಅದು ಗಟ್ಟಿಯಾಗಿರ್ತದೆ. ಹಾಗಾಗಿ ನಾವು ಸ್ವಲ್ಪ ಅದನ್ನು ಬಿಡಿಸಿಕೊಂಡು ಕಳೆ ಗಿಡಗಳನ್ನೆಲ್ಲ ತೆಗೆದು ನಂತರ ಅದಕ್ಕೆ ಗೊಬ್ಬರವನ್ನು ಹಾಕಿದರೆ ಒಳ್ಳೆಯದು. ಹಾಗೆಯೇ ಹಿಂಡಿ ಮತ್ತು ಗೊಬ್ಬರಗಳನ್ನು ಸ್ವಲ್ಪ ನೀರಿನಲ್ಲಿ ಮಿಕ್ಸ್ ಮಾಡಿ ಹಾಕಿದಾಗ ಅದರ ರಿಸಲ್ಟ್ ಬೇಗ ಸಿಗ್ತದೆ ಅಂತ ಹೇಳಬಹುದು. ಗಿಡಗಳು ಬೇಗ ಹೀರಿಕೊಳ್ತದೆ, ಹಾಗಾಗಿ ಬೇಗನೆ ಚಿಗುರು ಬಂದು ಬೇಗನೆ ಹೂವು ಆಗ್ತದೆ ಅಂತ ಹೇಳಬಹುದು. ನಾವು ಗಿಡವನ್ನು ನಟ್ಟಿರುವ ಮಣ್ಣು ಅಂದರೆ ಗಿಡದ ಬುಡದ ಮಣ್ಣು ಗಟ್ಟಿಯಾಗದಂತೆ ನಾವು ನೋಡ್ಕೊಳ್ಬೇಕು. ಆಗಾಗ ಅದನ್ನು ನಾವು ಬಿಡಿಸ್ತಾ ಇರಬೇಕು. ಗೊಬ್ಬರವನ್ನು ಹಾಕುವ ಮೊದಲು ಬಿಡಿಸಿಕೊಂಡಾಗ ಗೊಬ್ಬರವು ಬೇಗನೆ ಗಿಡಗಳು ಹೀರಿಕೊಳ್ತದೆ. ಹಾಗೆಯೇ ನಾವು ಹದಿನೈದು ದಿನಕ್ಕೊಮ್ಮೆ ಗೊಬ್ಬರವನ್ನು ಹಾಕುವುದರಿಂದ ಹದಿನೈದು ದಿನಕ್ಕೊಮ್ಮೆ ನಾವು ಗಿಡದ ಬುಡವನ್ನು ಬಿಡಿಸಿದ ಹಾಗೆ ಆಗ್ತದೆ. ಹಾಗಾಗಿ ನಾನು ಇಲ್ಲಿ ಹೇಳ್ತಾ ಇರುವುದು, ಗೊಬ್ಬರವನ್ನು ಹಾಕುವ ಮೊದಲು ಗಿಡದ ಬುಡವನ್ನು ಬಿಡಿಸಿಕೊಂಡು ಗೊಬ್ಬರವನ್ನು ಹಾಕಿ. ಆಗ ನಿಮ್ಮ ಗಿಡದ ಬುಡವು ಕೂಡ ಕ್ಲೀನ್ ಆಗಿ ಹಾಗೆ ಸಾಫ್ಟ್ ಆಗಿ ಇರ್ತದೆ, ಗಟ್ಟಿಯಾಗಿರುವುದಿಲ್ಲ. ಹಾಗೆ ಗೊಬ್ಬರವು ಕೂಡ ಚೆನ್ನಾಗಿ ಹೀರಿಕೊಳ್ತದೆ.
ಹಾಗೆಯೇ ಗಿಡಕ್ಕೆ ಹಾಕುವಂತಹ ನೀರಿನ ಒಂದು ಪ್ರಮಾಣ ಜಾಸ್ತಿ ಆದಾಗಲೂ ಕೂಡ ಗಿಡದಲ್ಲಿ ಹೂವು ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ನಾವು ಗಿಡಕ್ಕೆ ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಹಾಕಬೇಕು. ಎರಡು ಹೊತ್ತು ಕೂಡ ತುಂಬ ನೀರನ್ನು ಹಾಕಬಾರ್ದು. ಬೆಳಗ್ಗೆ ಸ್ವಲ್ಪ ಎಲೆಗಳಿಗೆ ಮಾತ್ರ ನೀರನ್ನು ಹಾಕಿ ಸಂಜೆ ಒಳ್ಳೆಯ ರೀತಿಯಲ್ಲಿ ಅದಕ್ಕೆ ನೀರನ್ನು ಹಾಕಬೇಕು. ಎರಡು ಹೊತ್ತು ನೀವು ಗಿಡಗಳಿಗೆ ನೀರನ್ನು ಹಾಕಿದರೆ ಬೇರಿಗೆ ನೀರು ಜಾಸ್ತಿ ಆಗಿ ಅಲ್ಲೇ ಕೊಳೆತು ಹೋಗುವ ಚಾನ್ಸಸ್ ತುಂಬಾನೇ ಇರ್ತದೆ. ಹಾಗಾಗಿ ಒಂದು ಹೊತ್ತು ಮಾತ್ರ ಸರಿಯಾಗಿ ನೀರನ್ನು ಹಾಕಿ, ಬೆಳಗಿನ ಹೊತ್ತು ಒಂದು ಸ್ವಲ್ಪ ಮೇಲೆ ಮೇಲೆ ನೀರನ್ನು ಹಾಕಿದ್ರೆ ಸಾಕಾಗ್ತದೆ. ಇಲ್ಲದಿದ್ದಲ್ಲಿ ಬೆಳಗ್ಗೆ ನೀವು ಗಿಡದ ಎಲೆಗಳಿಗೆ ನೀರನ್ನು ಹಾಕ್ತೀರಾ, ಅದೇ ಸಮಯದಲ್ಲಿ ಗಿಡದ ಬುಡಕ್ಕೂ ಕೂಡ ಸರಿಯಾಗಿ ನೀರನ್ನು ಹಾಕಿದ್ರೆ ಸಾಕು. ಸಂಜೆ ಮತ್ತೆ ಪುನಃ ನೀರನ್ನು ಹಾಕುವ ಅಗತ್ಯ ಇರುವುದಿಲ್ಲ. ಸಂಜೆ ಹಾಕಿದ್ರೂ ಕೂಡ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ, ಅಂದರೆ ಬೇಸಿಗೆಯಲ್ಲಿ ತುಂಬ ಒಣಗಿ ಹೋದ ರೀತಿಯಾಗಿದ್ದಲ್ಲಿ ಸ್ವಲ್ಪ ನೀರನ್ನು ಹಾಕಿದ್ರೆ ಸಾಕು. ನೀವು ಎರಡು ಹೊತ್ತು ತುಂಬಾನೇ ನೀರನ್ನು ಹಾಕಬಾರ್ದು. ಆ ರೀತಿ ಮಾಡಿದಾಗ ಗಿಡದಲ್ಲಿ ಹೂವಿನ ಸಂಖ್ಯೆ ಕಡಿಮೆ ಆಗ್ತದೆ. ಗಿಡದಲ್ಲಿ ಹೂವು ಕಡಿಮೆ ಆಗಲು ಮಣ್ಣಿನ ಫಲವತ್ತತೆಯೂ ಕೂಡ ಕಾರಣವಾಗಿರ್ತದೆ. ನಾವು ಗಿಡವನ್ನು ನಡುವಾಗ ಬಳಸಿದಂತಹ ಮಣ್ಣು ಒಳ್ಳೆಯ ಫಲವತ್ತತೆಯಿಂದ ಕೂಡಿದ್ದಲ್ಲಿ ಗಿಡದಲ್ಲಿ ಒಳ್ಳೆಯ ಹೂವು ಆಗ್ತದೆ, ಅಂದರೆ ತುಂಬಾನೇ ಹೂವು ಆಗ್ತದೆ. ಅದರಲ್ಲಿ ಅಷ್ಟೊಂದು ಫಲವತ್ತತೆ ಇಲ್ಲದೇ ಇದ್ದಾಗ ಗಿಡಗಳು ಚೆನ್ನಾಗಿ ಬೆಳೆಯುವುದಿಲ್ಲ, ಹಾಗೆಯೇ ಹೂವಿನ ಸಂಖ್ಯೆಯೂ ಕೂಡ ಕಡಿಮೆ ಆಗಿರ್ತದೆ. ಹಾಗಾಗಿ ನಿಮಗೆ ಸಾಧ್ಯವಾದರೆ ಮಣ್ಣನ್ನು ಒಮ್ಮೆ ಚೇಂಜ್ ಮಾಡಿ ನೋಡಬಹುದು, ಆಗ ಹೂವಿನ ಸಂಖ್ಯೆ ಜಾಸ್ತಿ ಆಗಬಹುದು. ಹಾಗೆಯೇ ಈ ಮಲ್ಲಿಗೆ ಗಿಡದಲ್ಲೂ ಕೂಡ ತುಂಬ ವೆರೈಟಿಯ ಮಲ್ಲಿಗೆ ಗಿಡಗಳಿರ್ತವೆ. ಅಂದರೆ ಈ ಶಂಕರಪುರ ಮಲ್ಲಿಗೆಯಲ್ಲೂ ಕೂಡ ಒಂದು ಚಿಕ್ಕ ಎಲೆಯ ಮಲ್ಲಿಗೆ ಗಿಡ, ಹಾಗೆ ದೊಡ್ಡ ಎಲೆಯ ಮಲ್ಲಿಗೆ ಗಿಡ, ಈ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಸಿಗ್ತದೆ. ಹಾಗೆಯೇ ಬೇರೆ ರೀತಿಯ ಮಲ್ಲಿಗೆ ಕೂಡ ಸಿಗ್ತದೆ. ಅಂದರೆ ಕೆಲವರು ಶಂಕರಪುರ ಅಂತ ಬೇರೆ ಮಲ್ಲಿಗೆ ಗಿಡವನ್ನು ಕೊಡುವವರಿದ್ದಾರೆ. ಈ ರೀತಿಯಾದಾಗ ಗಿಡದಲ್ಲಿ ಹೂವು ಕಡಿಮೆ ಆಗೇ ಆಗ್ತದೆ. ಹಾಗೆಯೇ ದೊಡ್ಡ ಎಲೆಯ ಒಂದು ಮಲ್ಲಿಗೆ ಗಿಡದಲ್ಲಿ ಸ್ವಲ್ಪನೇ ಹೂವು ಆಗ್ತದೆ, ಹಾಗೆ ಚಿಕ್ಕ ಎಲೆಯ ಮಲ್ಲಿಗೆ ಗಿಡದಲ್ಲಿ ಸ್ವಲ್ಪ ಜಾಸ್ತಿ ಹೂವು ಆಗ್ತದೆ ಅಂತ ಹೇಳ್ತಾರೆ. ಆದರೆ ನನ್ನ ಎಲ್ಲ ಮಲ್ಲಿಗೆ ಗಿಡದಲ್ಲೂ ಕೂಡ ಒಂದೇ ರೀತಿಯ ಹೂವು ಆಗ್ತಾ ಇದೆ. ನನ್ನ ಬಳಿ ಮಲ್ಲಿಗೆ ಗಿಡವನ್ನು ಪರ್ಚೇಸ್ ಮಾಡಲಿಕ್ಕೆ ಬಂದವರು ಈ ವಿಷಯವನ್ನು ಹೇಳಿದರು. ದೊಡ್ಡ ಎಲೆಯ ಮಲ್ಲಿಗೆ ಗಿಡದಲ್ಲಿ ಅಷ್ಟೊಂದು ಹೂವು ಆಗುವುದಿಲ್ಲ ಅಂತ ಹೇಳಿದರು. ಅವರು ಹೇಳಿದಂತಹ ವಿಷಯವನ್ನೇ ನಾನು ಇಲ್ಲಿ ಹೇಳ್ತಾ ಇದ್ದೇನೆ ಅಷ್ಟೇ. ಅಂದರೆ ನಿಮ್ಮ ಬಳಿ ದೊಡ್ಡ ಎಲೆಯ ಮಲ್ಲಿಗೆ ಗಿಡ ಇರಬಹುದು, ಹಾಗಾಗಿ ಹೆಚ್ಚಿಗೆ ಹೂವು ಆಗದೇ ಇರಬಹುದು. ಹೀಗೆ ಬೇರೆ ರೀತಿಯ ಹೂವಿನ ಗಿಡ ಇದ್ದಲ್ಲಿ ನಾವು ಎಷ್ಟೇ ಆರೈಕೆ ಮಾಡಿದರೂ ಕೂಡ ಅದರಲ್ಲಿ ತುಂಬಾನೇ ಹೂವು ಆಗುವುದಿಲ್ಲ. ಅದರಲ್ಲಿ ಎಷ್ಟು ಆಗಬೇಕೋ ಅಷ್ಟೇ ಆಗ್ತದೆ. ಈ ಶಂಕರಪುರ ಮಲ್ಲಿಗೆ ಗಿಡದಲ್ಲಿ ಒಳ್ಳೆಯ ಮಲ್ಲಿಗೆ ಗಿಡ ಇದ್ದರೆ ಮಾತ್ರ ಒಳ್ಳೆಯ ಹೂವು ಆಗ್ತದೆ ಅಂತ ಹೇಳ್ಬಹುದು. ಹಾಗೆ ಫರ್ಟಿಲೈಸರ್ ಶಾಪ್ನಲ್ಲಿ ಗಿಡದಲ್ಲಿ ಹೂವು ಜಾಸ್ತಿ ಆಗಲು ಒಂದು ಮೆಡಿಸಿನ್ ಇದೆ, ಅದನ್ನು ನೀವು ಪರ್ಚೇಸ್ ಮಾಡಿ ಗಿಡಗಳಿಗೆ ಹಾಕಬಹುದು. ಅಂದರೆ ಗಿಡಗಳಿಗೆ ಸ್ಪ್ರೇ ಮಾಡಬಹುದು. ಒಂದು ಲೀಟರ್ಗೆ ಎರಡು ಎಮ್ ಎಲ್ನಷ್ಟು ಅದನ್ನು ಹಾಕಿ ನೀವು ಹದಿನೈದು ದಿನಕ್ಕೊಮ್ಮೆ ಸ್ಪ್ರೇ ಮಾಡಿದರೆ ಗಿಡದಲ್ಲಿ ಒಳ್ಳೆಯ ರೀತಿಯಲ್ಲಿ ಮೊಗ್ಗುಗಳು ಬರ್ತದೆ. ನಮ್ಮ ಊರಿನ ಫರ್ಟಿಲೈಸರ್ ಶಾಪ್ನಲ್ಲಿ ಬಯೋವಿಟಾ ಅಂತ ಸಿಗ್ತದೆ, ಅದನ್ನು ಸ್ಪ್ರೇ ಮಾಡಿದರೆ ಗಿಡದಲ್ಲಿ ಒಳ್ಳೆಯ ರೀತಿಯಲ್ಲಿ ಮೊಗ್ಗುಗಳು ಬರ್ತದೆ. ನಾನು ಸ್ವಲ್ಪ ದಿನ ಮಾತ್ರ ಅದನ್ನು ಸ್ಪ್ರೇ ಮಾಡಿದ್ದೆ, ಈಗ ಅದನ್ನು ಬಳಸ್ತಾ ಇಲ್ಲ.
ಕೇವಲ ಹಿಂಡಿ ಹಾಗೂ ಗೊಬ್ಬರಗಳನ್ನು ಮಾತ್ರ ಗಿಡಗಳಿಗೆ ಹಾಕ್ತಾ ಇದ್ದೇನೆ. ನೀವು ಒಮ್ಮೆ ಬೇಕಾದರೆ ಆ ರೀತಿಯ ಏನಾದರೂ ಮೆಡಿಸಿನನ್ನು ತಂದು ಗಿಡಗಳಿಗೆ ಸ್ಪ್ರೇ ಮಾಡಿ ನೋಡಿ, ಆಗ ಗಿಡದಲ್ಲಿ ಹೂವಿನ ಸಂಖ್ಯೆ ಜಾಸ್ತಿ ಆಗಬಹುದು. ಹಾಗೆಯೇ ಮಲ್ಲಿಗೆ ಗಿಡಗಳಿಗೆ ಸರಿಯಾಗಿ ಬಿಸಿಲು ಬೀಳಬೇಕು. ಸರಿಯಾಗಿ ನೇರವಾಗಿ ಬಿಸಿಲು ಬಿದ್ದಾಗ ಮಾತ್ರ ಅದರಲ್ಲಿ ಹೂವಿನ ಸಂಖ್ಯೆ ಜಾಸ್ತಿ ಆಗ್ತದೆ. ಹಾಗಾಗಿ ನೀವು ಬಿಸಿಲಿನಲ್ಲಿ ಗಿಡವನ್ನು ಇಡದೇ ಇದ್ದಲ್ಲಿ ಇವಾಗಲೇ ಬಿಸಿಲಿಗೆ ಇಡಿ. ಒಳ್ಳೆಯ ಬಿಸಿಲು ಬಿದ್ದರೆ ನಿಮ್ಮ ಗಿಡಗಳು ಚೆನ್ನಾಗಿ ಬೆಳೆದು ಒಳ್ಳೆಯ ಹೂವು ಆಗ್ತದೆ. ಹೀಗೆ ನಿಮ್ಮ ಗಿಡದಲ್ಲಿ ಹೂವಿನ ಸಂಖ್ಯೆ ಜಾಸ್ತಿ ಆಗಲು ಗಿಡಕ್ಕೆ ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಹಾಕಬೇಕು. ಹಾಗೆ ಹದಿನೈದು ದಿನಕ್ಕೊಮ್ಮೆ ಗೊಬ್ಬರವನ್ನು ಹಾಕಬೇಕು. ಹಾಗೆ ಅದನ್ನು ಚೇಂಜ್ ಮಾಡ್ತಾ ಇರಬೇಕು. ಗೊಬ್ಬರವನ್ನು ಆಗಾಗ ಚೇಂಜ್ ಮಾಡ್ತಾ ಇರಬೇಕು. ಅಂದರೆ ಒಮ್ಮೆ ನೆಲಗಡಲೆ ಹಿಂಡಿ ಹಾಗೂ ಹಟ್ಟಿ ಗೊಬ್ಬರವನ್ನು ಸೇರಿಸಿ ಮಿಕ್ಸ್ ಮಾಡಿ ಹಾಕಿದರೆ ಇನ್ನೊಮ್ಮೆ ಕಂಪೋಸ್ಟ್ ಗೊಬ್ಬರವನ್ನು ಗಿಡಗಳಿಗೆ ಹಾಕಿ ಈ ರೀತಿಯಾಗಿ ಬದಲಾಯಿಸ್ತಾ ಇರಿ. ಆಗ ಗಿಡಗಳು ಚೆನ್ನಾಗಿ ಬೆಳೀತದೆ. ಹಾಗೆಯೇ ಗಿಡವನ್ನು ನಟ್ಟಂತಹ ಮಣ್ಣನ್ನು ಆಗಾಗ ಸರಿ ಮಾಡ್ತಾ ಇರಿ, ಅಂದರೆ ಅದನ್ನು ಬಿಡಿಸಿಕೊಳ್ತಾ ಇರಿ. ಕೆಲವೊಮ್ಮೆ ಗಿಡದ ಬೇರಿನ ಬೆಳವಣಿಗೆಗೆ ಏನಾದರೂ ತೊಂದರೆಯಾಗಿದ್ದಲ್ಲಿ, ಅಂದರೆ ನಾವು ಚಿಕ್ಕ ಪಾಟ್ನಲ್ಲಿ ನಟ್ಟಾಗ ಅದರ ಬೆಳವಣಿಗೆ ಹೊಂದಲು ಜಾಗ ಇಲ್ಲದೇ ಇದ್ದಾಗ ಗಿಡಗಳಲ್ಲಿ ಹೂವಿನ ಸಂಖ್ಯೆ ಕಡಿಮೆ ಆಗ್ತದೆ. ಆಗ ನೀವು ಸ್ವಲ್ಪ ದೊಡ್ಡ ಪಾಟ್ಗೆ ರೀಪಾಟಿಂಗ್ ಮಾಡಬೇಕಾಗ್ತದೆ. ಅಥವಾ ನೀವು ನೆಲದಲ್ಲಿ ಗಿಡವನ್ನು ನಟ್ಟಿದ್ದರೆ ಅದರ ಬೇರಿಗೆ ಹೋಗಲು ಜಾಗ ಇಲ್ಲದೇ ಇದ್ದಲ್ಲಿ, ಅಂದರೆ ಹತ್ತಿರ ಹತ್ತಿರ ದೊಡ್ಡ ದೊಡ್ಡ ಮರಗಳಿದ್ದಲ್ಲಿ ಅಲ್ಲಿಗೆ ಈ ಗಿಡದ ಒಂದು ಬೇರಿನ ಬೆಳವಣಿಗೆ ಅಲ್ಲೇ ಕುಂಠಿತವಾಗ್ತದೆ. ಆಗ ಗಿಡದಲ್ಲಿ ಹೂವಿನ ಸಂಖ್ಯೆ ಕಡಿಮೆ ಆಗ್ತದೆ. ಈ ವಿಷಯವನ್ನು ಒಮ್ಮೆ ಗಮನದಲ್ಲಿಟ್ಟುಕೊಂಡು ಹತ್ತಿರದಲ್ಲಿ ಏನಾದರೂ ಮರ ಇದೆಯಾ ಅಂತ ನೋಡಿ, ಅಥವಾ ನೀವು ಚಿಕ್ಕ ಪಾಟ್ನಲ್ಲಿ ಹಾಕಿದರೆ ದೊಡ್ಡ ಪಾಟಿಗೆ ರೀಪಾಟ್ ಮಾಡಿ. ಈ ರೀತಿಯಾಗಿ ಮಾಡುವುದರಿಂದಲೂ ಕೂಡ ಗಿಡದಲ್ಲಿ ಹೂವಿನ ಸಂಖ್ಯೆ ಜಾಸ್ತಿ ಆಗ್ತದೆ. ಕೆಲವೊಮ್ಮೆ ಗಿಡವನ್ನು ಟ್ರಿಮ್ ಮಾಡಿದಾಗ ಗಿಡದಲ್ಲಿ ಒಳ್ಳೆಯ ಚಿಗುರುಗಳು ಬಂದು ಅದರಲ್ಲಿ ಒಳ್ಳೆಯ ಹೂವು ಆಗುವ ಚಾನ್ಸಸ್ ಕೂಡ ಇರ್ತದೆ. ಹಾಗಾಗಿ ನೀವು ಒಮ್ಮೆ ಬೇಕಾದಲ್ಲಿ ಗಿಡವನ್ನು ಟ್ರಿಮ್ ಮಾಡಿ ನೋಡಿ, ಅಂದರೆ ಮೇಲ್ಮೇಲೆ ಒಂದು ಕಟ್ ಮಾಡಿ ನೋಡಿ ಒಂದೇ ಲೆವೆಲಿಗೆ. ಆಗ ಬರುವಂತಹ ಹೊಸ ಚಿಗುರಿನಲ್ಲಿ ತುಂಬಾನೇ ಹೂಗಳು ಬರಬಹುದು. ಹೀಗೆ ಆ ಚಿಗುರಿನಲ್ಲಿ ಬಂದಂತಹ ಮೊಗ್ಗುಗಳು ಮುಗಿದ ನಂತರ ಪುನಃ ಒಮ್ಮೆ ಕಟ್ ಮಾಡಿ ಪುನಃ ಒಳ್ಳೆಯ ರೀತಿಯಲ್ಲಿ ಚಿಗುರು ಬರ್ತದೆ. ಈ ರೀತಿಯಾಗಿ ಮಾಡಿ ನೀವು ಗಿಡವನ್ನು ಸೆಟ್ ಮಾಡಿದಾಗಲೂ ಕೂಡ ನಿಮ್ಮ ಗಿಡದಲ್ಲಿ ಒಳ್ಳೆಯ ಹೂಗಳು ಆಗುವ ಚಾನ್ಸಸ್ ಇರ್ತದೆ. ಹೀಗೆ ಗಿಡದಲ್ಲಿ ಹೂವು ಕಡಿಮೆ ಆದಾಗ ಅದನ್ನು ಸ್ವಲ್ಪ ಹೆಚ್ಚಿಸಲು ಯಾವ ರೀತಿಯೆಲ್ಲ ಪ್ರಯತ್ನ ಮಾಡಬಹುದು ಅಂತ ನಾನು ಹೇಳಿದ್ದೇನೆ. ಆದರೆ ನಾನು ಆವಾಗಲೇ ಹೇಳಿದಂತೆ ಕೆಲವೊಂದು ರೀತಿಯ ಗಿಡದಲ್ಲಿ ಹೂವು ಕಡಿಮೆ ಆಗ್ತದೆ, ಹಾಗೆ ಕೆಲವೊಂದು ಸೀಸನ್ನಲ್ಲಿ ಮಾತ್ರ ಆಗ್ತದೆ. ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಗಿಡಗಳು ಸಿಗ್ತದೆ. ನೀವು ಆ ರೀತಿ ಏನಾದರೂ ಗಿಡವನ್ನು ಹಾಕಿದರೆ ನೀವು ಹೂವನ್ನು ಹೆಚ್ಚಿಸುವುದು ಸ್ವಲ್ಪ ಕಷ್ಟ ಆಗಬಹುದು. ನಾನು ಆಗ ಹೇಳಿದಂತೆ ನೀರಿನ ಪ್ರಮಾಣವನ್ನು ನೋಡಿ ಹಾಕಿ, ಹಾಗೆ ಏನಾದರೂ ಗೊಬ್ಬರವನ್ನು ಆಗಾಗ ಹಾಕ್ತಾ ಇರಿ. ಹಾಗೆ ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗುವಂತಹ ಈ ಸ್ಪ್ರೇಯನ್ನು ಹಾಕಿದ್ರೂ ಕೂಡ ಹೂವಿನ ಸಂಖ್ಯೆ ಜಾಸ್ತಿ ಮಾಡಬಹುದು. ಹಾಗೆ ಮಣ್ಣಿನ ಫಲವತ್ತತೆಯನ್ನು ಒಮ್ಮೆ ಗಮನಿಸಿ, ಒಳ್ಳೆಯ ಮಣ್ಣನ್ನು ಹಾಕಿದರೆ ಗಿಡಗಳು ಚೆನ್ನಾಗಿ ಬೆಳೀತದೆ. ಹಾಗೆಯೇ ಗಿಡದ ಬುಡವನ್ನು ಆಗಾಗ ಬಿಡಿಸಿಕೊಳ್ಳಿ. ಹಾಗೆ ಬೇರು ಹೋಗಲು ಜಾಗ ಇಲ್ಲದೇ ಇದ್ದಲ್ಲಿ, ಅಂದರೆ ಗಿಡ ದೊಡ್ಡದಾಗಿ ನೀವು ನಟ್ಟಂತಹ ಪಾಟ್ ಚಿಕ್ಕದಾಗಿದ್ದಲ್ಲಿ ನೀವು ಒಮ್ಮೆ ಅದನ್ನು ರೀಪಾಟ್ ಮಾಡಿ. ಈ ಎಲ್ಲ ರೀತಿಯಲ್ಲಿ ನೀವು ನಿಮ್ಮ ಗಿಡದಲ್ಲಿ ಹೂವು ಹೆಚ್ಚಿಸಲು ಪ್ರಯತ್ನವನ್ನು ಮಾಡಬಹುದು.
ನೀವು ಕಮೆಂಟ್ನಲ್ಲಿ ಕೇಳಿರುವಂತಹ ಪ್ರಶ್ನೆಗೆ ನನಗೆ ತಿಳಿದಷ್ಟು ಮಾಹಿತಿಯನ್ನು ನೀಡಿದ್ದೇನೆ. ಹಾಗೆಯೇ ಇನ್ನೊಂದು ವಿಷಯವನ್ನು ಹೇಳ್ತೇನೆ, ನನ್ನ ಗಿಡದಲ್ಲೂ ಕೂಡ ಕೆಲವೊಮ್ಮೆ ಹೂವೇ ಇರುವುದಿಲ್ಲ. ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ, ಕೆಲವೊಮ್ಮೆ ತುಂಬ ಹೂವು ಆಗ್ತದೆ, ಕೆಲವೊಮ್ಮೆ ಕಡಿಮೆ ಹೂವಾಗುವುದು ಉಂಟು. ನಾನು ಇಲ್ಲಿ ಹಾಕಿರುವಂತಹ ಫೋಟೋಸ್ ಹಾಗೂ ವಿಡಿಯೋಸ್ಗಳನ್ನು ನೋಡಿ ನನ್ನ ಗಿಡದಲ್ಲಿ ಮುನ್ನೂರ ಅರವತ್ತೈದು ದಿನವೂ ಕೂಡ ಇಷ್ಟೊಂದು ಹೂ ಸಿಗ್ತದೆ ಅಂತ ಅಂದ್ಕೊಳ್ಬೇಡಿ. ನನ್ನ ಗಿಡದಲ್ಲೂ ಕೂಡ ಕೆಲವೊಮ್ಮೆ ಹೂವೇ ಇರುವುದಿಲ್ಲ, ಕೆಲವೊಮ್ಮೆ ಒಳ್ಳೆಯ ರೀತಿಯಲ್ಲಿ ಹೂವು ಆಗ್ತದೆ. ನಿಮ್ಮ ಗಿಡದಲ್ಲೂ ಕೂಡ ಕೆಲವೊಮ್ಮೆ ಜಾಸ್ತಿ ಹೂವಾಗಿ ಕೆಲವೊಮ್ಮೆ ಕಡಿಮೆ ಹೂವಾದರೆ ಅದು ಯಾವುದೇ ರೀತಿಯ ಸಮಸ್ಯೆ ಅಲ್ಲ. ಯಾವಾಗಲೂ ಕೂಡ ಕಡಿಮೆ ಹೂವಾದರೆ ನೀವು ಸ್ವಲ್ಪ ಅದನ್ನು ಕೇರ್ ಮಾಡಬೇಕಾಗ್ತದೆ. ಹಾಗೆಯೇ ಗಿಡವನ್ನು ನಟ್ಟ ಕೂಡಲೇ ನಿಮಗೆ ತುಂಬ ಹೂ ಸಿಗುವುದಿಲ್ಲ, ಗಿಡ ಸ್ವಲ್ಪ ದೊಡ್ಡದಾಗಬೇಕು. ಅಂದರೆ ಒಂದು ವರ್ಷದ ನಂತರ ಗಿಡದಲ್ಲಿ ಹೂವು ಜಾಸ್ತಿ ಆಗಲು ಪ್ರಾರಂಭವಾಗ್ತದೆ. ಎರಡು ವರ್ಷ ಕಳೆದಂತೆ ಹೂವು ಹೆಚ್ಚಾಗ್ತಾ ಹೋಗ್ತದೆ. ಈ ರೀತಿಯಾಗಿ ಗಿಡದ ಬೆಳವಣಿಗೆ ಆದ ಹಾಗೆಯೇ ಹೂವಿನ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗೆಯೇ ಮುಂದಿನ ಪ್ರಶ್ನೆ ಜಯಂತಿ ಶೇರೆಗಾರ್ ಅವರ ಪ್ರಶ್ನೆ, ಗಿಡದಲ್ಲಿ ಬೂದಿ ಥರ ಹಾರುವ ಬಿಳಿ ಹಾತೆಗಳಿಗೆ ಏನು ಹಾಕಬೇಕು ಅಂತ ಅವರು ಕೇಳಿದ್ದಾರೆ. ಈ ಪ್ರಶ್ನೆಗೂ ಕೂಡ ನಾನು ತುಂಬ ಸಲ ಉತ್ತರಿಸಿದ್ದೇನೆ. ಹಾಗೆ ಇದರ ಬಗ್ಗೆಯೂ ಕೂಡ ಒಂದು ವಿಡಿಯೋವನ್ನು ಮಾಡಿದ್ದೇನೆ, ಅದು ನೀವು ನೋಡಿರ್ಲಿಕ್ಕಿಲ್ಲ, ಹಾಗಾಗಿ ನೀವು ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಾ. ನೀವು ಒಮ್ಮೆ ಬೇಕಾದರೆ ಆ ವಿಡಿಯೋವನ್ನು ನೋಡಿ, ಅದರಲ್ಲಿ ಕಂಪ್ಲೀಟ್ ಡೀಟೇಲ್ಸನ್ನು ಹೇಳಿದ್ದೇನೆ. ಬೂದಿ ಥರ ಹಾರುವ ಬಿಳಿ ಹಾತೆಗಳು ಅಂದರೆ ವೈಟ್ ಫ್ಲೈಸ್ ಅಂತ ಹೇಳ್ತಾರೆ. ಅದಕ್ಕೆ ನೀವು ಫರ್ಟಿಲೈಸರ್ ಶಾಪ್ನಲ್ಲಿ ಪೆಗಾಸಸ್ ಅಂತ ಒಂದು ಮೆಡಿಸಿನ್ ಸಿಗ್ತದೆ, ಅದನ್ನು ನೀವು ಸ್ಪ್ರೇ ಮಾಡಬೇಕಾಗ್ತದೆ. ಒಂದು ಪ್ಯಾಕೆಟನ್ನು ಇಪ್ಪತ್ತು ಲೀಟರ್ ನೀರಿಗೆ ಅದು ಫುಲ್ ಪ್ಯಾಕನ್ನು ಹಾಕಿ ನೀವು ಸ್ಪ್ರೇ ಮಾಡಬೇಕು. ಇಪ್ಪತ್ತು ಲೀಟರ್ ನೀರಿನಲ್ಲಿ ನೂರರಿಂದ ನೂರೈವತ್ತು ಗಿಡಗಳಿಗೆ ಸ್ಪ್ರೇ ಮಾಡಬಹುದು. ನಿಮ್ಮ ಬಳಿ ಸ್ವಲ್ಪ ಗಿಡಗಳಿದ್ದಲ್ಲಿ ನೀವು ಅದನ್ನು ಆ ಪ್ಯಾಕನ್ನು ಸ್ವಲ್ಪ ಕಟ್ ಮಾಡಿ ಅದನ್ನು ನೀವು ಎಷ್ಟು ನೀರು ಬೇಕು ಅಷ್ಟಕ್ಕೆ ಹಾಕಿ ನಂತರ ಸ್ಪ್ರೇ ಮಾಡಬೇಕು. ಅದರ ಪ್ರಮಾಣವನ್ನು ನೋಡಿಕೊಳ್ಳಿ. ಇಪ್ಪತ್ತು ಲೀಟರಿಗೆ ಆ ಫುಲ್ ಪ್ಯಾಕನ್ನು ಹಾಕಬೇಕು. ಹಾಗಾಗಿ ನೀವು ಐದು ಲೀಟರಿಗೆ ಅದರ ಕಾಲು ಭಾಗದಷ್ಟು ಹಾಕಿ ಸ್ಪ್ರೇ ಮಾಡಬೇಕಾಗ್ತದೆ. ನಿಮ್ಮ ಗಿಡದಲ್ಲಿ ತುಂಬಾ ವೈಟ್ ಫ್ಲೈಸ್ಗಳು ಇದ್ದರೆ ನೀವು ಹದಿನೈದು ದಿನಕ್ಕೊಮ್ಮೆ ಈ ಸ್ಪ್ರೇಯನ್ನು ಹಾಕಲೇಬೇಕಾಗ್ತದೆ. ಆಗ ಮಾತ್ರ ಅದು ಕಂಟ್ರೋಲಿಗೆ ಬರ್ತದೆ. ನೀವು ಎರಡು ಮೂರು ತಿಂಗಳಾದರೂ ನೀವು ಹದಿನೈದು ದಿನಕ್ಕೊಮ್ಮೆ ಈ ಪೆಗಾಸಸ್ ಸ್ಪ್ರೇಯನ್ನು ಹಾಕಬೇಕು. ನಂತರ ನೀವು ಇಪ್ಪತ್ತು ದಿನಕ್ಕೊಮ್ಮೆ, ಮೂವತ್ತು ದಿನ ಅಂದರೆ ಒಂದು ತಿಂಗಳಿಗೊಮ್ಮೆ ಹಾಕಬಹುದು. ಎರಡು ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಇದನ್ನು ಸ್ಪ್ರೇ ಮಾಡಿದರೆ ಖಂಡಿತವಾಗಿಯೂ ವೈಟ್ ಫ್ಲೈಸ್ಗಳು ಕಂಟ್ರೋಲಿಗೆ ಬಂದೇ ಬರ್ತದೆ. ನನ್ನ ಹಿಂದಿನ ಒಂದು ವಿಡಿಯೋದಲ್ಲಿ ಪೆಗಾಸಸ್ನ ಫೋಟೋವನ್ನು ಕೂಡ ಹಾಕಿದ್ದೇನೆ, ಅದನ್ನು ನೀವು ನೋಡಬಹುದು. ಈಗ ನನ್ನಲ್ಲಿ ಫೋಟೋ ಇಲ್ಲ. ಹಾಗೆ ನೀವು ಫರ್ಟಿಲೈಸರ್ ಶಾಪಿಗೆ ಹೋಗಿ ಪೆಗಾಸಸ್ ಕೊಡಿ ಅಂತ ಕೇಳಿದರೆ ಅವರು ಕೊಡ್ತಾರೆ. ಅದನ್ನು ನೀವು ಸರಿಯಾದ ಪ್ರಮಾಣದಲ್ಲಿ ಗಿಡಗಳಿಗೆ ಸ್ಪ್ರೇ ಮಾಡಿ. ಹಾಗೆ ಗಿಡದ ಎಲೆಯ ಮೇಲೆ ಮಾತ್ರ ಅಲ್ಲ, ಗಿಡದ ಎಲೆಯ ಕೆಳಗೂ ಕೂಡ ನೀವು ಸ್ಪ್ರೇ ಮಾಡಲೇಬೇಕಾಗ್ತದೆ. ಯಾಕಂದರೆ ವೈಟ್ ಫ್ಲೈಸ್ಗಳು ಗಿಡದ ಎಲೆಯ ಕೆಳಭಾಗದಲ್ಲಿ ಮೊಟ್ಟೆಗಳನ್ನು ಇಟ್ಟಿರ್ತದೆ. ನೀವು ಗಮನಿಸಿರಬಹುದು, ಬಿಳಿ ಬಣ್ಣದ ಒಂದು ಚುಕ್ಕೆ ಚುಕ್ಕೆ ಇರ್ತದೆ. ಹಾಗಾಗಿ ಎಲೆಯ ಕೆಳಭಾಗಕ್ಕೂ ಕೂಡ ಸರಿಯಾಗಿ ಸ್ಪ್ರೇ ಮಾಡಬೇಕು. ಆಗ ಮಾತ್ರ ವೈಟ್ ಫ್ಲೈಸ್ಗಳು ಕಂಟ್ರೋಲಿಗೆ ಬರ್ತದೆ. ಈ ವೈಟ್ ಫ್ಲೈಸ್ಗಳ ಬಗ್ಗೆ ಅದನ್ನು ಕಂಟ್ರೋಲ್ ಮಾಡುವುದು ಹೇಗೆ ಅಂತ ನಾನು ಡೀಟೇಲ್ ಆಗಿ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ನೀವು ಬೇಕಾದರೆ ಅದನ್ನು ನೋಡಿ, ನಿಮಗೆ ಹೆಚ್ಚಿನ ಮಾಹಿತಿ ಸಿಗ್ತದೆ.
ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.